ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆಯವ್ರು ನಿನ್ನೆ ಊರ ಕಡೆ ಹೋಗಿದ್ರು, ಅಲ್ಲಿಂದ ಕಿತ್ಕೊಂಬಂದಿರೋದು ಫ್ರೆಶ್ಶು ಗೋವಾ ಚೇಪೆಕಾಯಿಗಳು. ನೋಡಿ ಎಷ್ಟು ಚೆನ್ನಾಗಿ ಫುಲ್ ಕಲರ್ ಬಂದಿದೆ ಚೇಪೆಕಾಯಿ. ಮತ್ತು ದಾಳಂಬ್ರಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಗಿಡದಲ್ಲಿಂದ ಕಿತ್ತಿರೋದಾಗಲೇ ಹಂಗೆ ಗೊತ್ತಾಗುತ್ತೆ. ನವರಾತ್ರಿಗಳು ಸ್ಟಾರ್ಟ್ ಆಯ್ತಲ್ವಾ, ಅದಕ್ಕೆ ಒಂದು ನಿಮಿಷ ಎಲ್ಲ ಇದರಲ್ಲಿಟ್ಟು ಚೇಪೆಕಾಯಿಗಳು ಸಪ್ರೇಟಾಗಿ ಇಡ್ತೀನಿ. ಫಸ್ಟು ಈ ದಾಳಂಬ್ರಿ ಹಾಕ್ಬಿಡೋಣ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ದಾಳಂಬ್ರಿ ನಿನ್ನೆ ನಮ್ಮ ಮಗ ಮತ್ತು ನಮ್ಮ ಹಸ್ಬೆಂಡ್ ಹೋಗಿದ್ದರು ಊರ ಕಡೆ, ಅಲ್ಲಿ ತೋಟದಿಂದ ಕಿತ್ಕೊಂಬಂದಿರೋದು. ಇಲ್ಲಿ ನಮಗೆ ಕೊಂಡ್ಕೊಳ್ಳೋಕೆ ಹೋದರೆ two hundred rupees K G ಇದೆ, ಅಲ್ಲಿ ಊರಲ್ಲಿ ಕೆ ಜಿ ಎಂಬತ್ತು ರೂಪಾಯಿ ಅಷ್ಟೇ ತೊಗೊಳ್ಳೋದು. ನೋಡಿ ಎಲ್ಲ ಬಾಯಿ ಬಿಟ್ಕೊಂಡಿದೆ ನೋಡಿ, ಎಷ್ಟು ರೆಡ್ ಆಗಿದೆ ಬೀಜಗಳೆಲ್ಲ, ಫುಲ್ ರೆಡ್ ಆಗಿದೆ. ಎಷ್ಟು ಫ್ರೆಶ್ ಆಗಿರುತ್ತಲ್ವ ಗಿಡಗಳಿಂದ ಕಿತ್ಕೊಂಬಂದರೆ. ನಾವಿಲ್ಲಿ ಕೊಂಡ್ಕೊಳೋದೆಲ್ಲ ಬಾಡೋಗಿರುತ್ತೆ ಫುಲ್ಲು. ದಾಳಂಬ್ರಿಗಳು ಇಷ್ಟು. ಮತ್ತು ಚೇಪೆಕಾಯಿಗಳು, ಚೇಪೆಕಾಯಿಗಳು ತುಂಬ ಚೆನ್ನಾಗಿದೆ, ತೋಟದಿಂದ ಕಿತ್ಕೊಂಬಂದಿರೋದಲ್ವ, ಫುಲ್ ಫ್ರೆಶ್ ಆಗಿದೆ. ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ನೋಡಿ. ಈ ಚೇಪೆಕಾಯಿಗಳು ತಿನ್ನೋಕ್ಕೆ ಬಲೆ ಚೆನ್ನಾಗಿರುತ್ತೆ. ಫುಲ್ಲು ಒಂಥರ ಮೆತ್ತ ಮೆತ್ತಕ್ಕೂ ಆಗಿಲ್ಲ, ಗಟ್ಟಿಯಾಗೂ ತೀರಾ ಕಾಯಿನೂ ಅಲ್ಲ, ತೀರಾ ಹಣ್ಣು ಆಗಿಲ್ಲ, ಒಂಥರ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಇದು. ಇದಿನ್ನು ಕಾಯಿ, ನಂಗೆ ಇಂಥವೇ ಇಷ್ಟ, ಇಂಥ ಕಾಯಿ ಥರ ಇರೋವೇ ತಿನ್ನೋಕ್ಕೆ ಇಷ್ಟ ನನಗೆ. ಫುಲ್ ಹಣ್ಣಾಗಿದ್ದರೆ ಏನೋ ಒಂಥರ ಇರುತ್ತೆ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ಪಾಪ ಬೆಳೆಯೋ ರೈತರಿಗೂ ಏನೂ ಸಿಕ್ಕಲ್ಲ, ಇಲ್ಲಿ ಸೆಂಟ್ರಲ್ಲಿರೋರು ತಿಂತಾರೆ ಅಷ್ಟೇ. ನಮ್ಗೆ ಕೊಂಡ್ಕೊಳ್ಳೋಕೆ ಹೋದರೆ ನಮಗೂ ಒಂದಕ್ಕೆ ಎರಡು ರೇಟು. ಅಲ್ಲಿ ಎಂಬತ್ತು ರೂಪಾಯಿ ಅಂತೆ ಕೆ ಜಿ, ಅವ್ರ ಹತ್ರ ತೊಗೊಳೋದು, ರೈತರ ಹತ್ರ ತೊಗೊಳೋದು ಎಂಬತ್ತು ರೂಪಾಯಿ ತೋಟದಿಂದ, ಇಲ್ಲಿ ನಮಗೆ ಮಾರೋದು ಟೂ ಹಂಡ್ರೆಡ್ ರುಪೀಸು. ಇಷ್ಟು ಫುಲ್ಲು. ಇದೆಲ್ಲ ಫುಲ್ಲು ಏನು ನಾನೇ ಇಟ್ಕೊಳ್ಳಲ್ಲ, ಒಂದು ತುಂಬ ಬಂದಿದೆ, ಒಂದು ಪಾತ್ರೆ ಹಾಕ್ತಾರಲ್ವ ಅದು ಇದ್ರ ತುಂಬ ಬಂದಿದೆ. ಫುಲ್ಲೆಲ್ಲ ಏನು ನಾನೇ ಇಟ್ಕೊಳ್ಳಲ್ಲ, ಯಾರಿಗಾದ್ರೂ ಸ್ವಲ್ಪ ಕೊಡ್ತೀವಿ ನಮ್ಮ ಕೆಳಗಡೆ ಮನೆಯವ್ರಿಗೆ, ಇವ್ರಿಗೆ ಎಲ್ಲ ಸ್ವಲ್ಪ ಶೇರ್ ಮಾಡಿಕೊಂಡು. ಅವಾಗ ಹಬ್ಬಗಳಲ್ವ, ಎಲ್ಲರೂ ದೇವ್ರಿಗೆ ಇಟ್ಕೊತಾರೆ, ಕೊಡ್ತೀವಿ. ತಿನ್ನೋದಕ್ಕೂ ಸಖತ್ ಸ್ವೀಟಾಗಿರುತ್ತೆ ದಾಳಂಬ್ರಿ ಎಲ್ಲ, ಫ್ರೆಶ್ ಅಲ್ವಾ, ಫ್ರೆಶ್ಶಾಗಿ ಫುಲ್ ಜ್ಯೂಸಿ ಜ್ಯೂಸಿ ಆಗಿರುತ್ತೆ ಪೊಮೊಗ್ರನೇಟ್ ಎಲ್ಲ. ಬಿಡಿಸಿದ್ರೆ ಫುಲ್ ರೆಡ್ ಕಲರ್ ಬೀಜಗಳು ತುಂಬ ಚೆನ್ನಾಗಿರುತ್ತೆ. ಬಟ್ ಸೈಜ್ ಚಿಕ್ಕ ಚಿಕ್ಕದಾಗಿ ಬಂದಿದೆ. ಇಲ್ಲಿ ಕೊಂಡ್ಕೊಳ್ಳೋದೆಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗೂ ಇರುತ್ತೆ. ಇದರಲ್ಲಿ ದೊಡ್ಡದು ಇದೆ, ಚಿಕ್ಕದು ಇದೆ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ.